ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ನಿಮ್ಮ ಅನೇಕ ರೀತಿಯ ಪ್ರಶ್ನೆಗಳಿಗೆ ಇವತ್ತು ಖಂಡಿತ ಈ ವಿಡಿಯೋದ ಮೂಲಕ, ಈ ಕಥೆಯ ಮೂಲಕ ಉತ್ತರ ಸಿಗುತ್ತೆ. ಹಾಗೆ ನಿಮ್ಮ ಮುಂದಿನ ದಾರಿ ಕೂಡ ಸುಗಮವಾಗುತ್ತೆ. ಹಾಗೆ ನೀವು ಅಂದ್ಕೊಂಡದನ್ನು ಸಾಧನೆ ಮಾಡಲಿಕ್ಕೆ ಇಲ್ಲಿ ಎಲ್ಲ ರೀತಿಯ ಒಂದು ಸೂಚನೆಗಳು ಕೂಡ ನಿಮಗೆ ಇಲ್ಲಿ ಸಿಗ್ತವೆ ಸ್ನೇಹಿತರೆ. ಹಾಗಾದರೆ ಮೊದಲು ಒಂದು ಕಥೆಯನ್ನು ಕೇಳುವ ಮೂಲಕ ನಂತರ ಅದನ್ನು ನಾವು ತಿಳ್ಕೊಳ್ಳೋಣ ಹೇಗೆ ಅಂತ ಹೇಳಿ. ಹಾಗಾದರೆ ಸ್ನೇಹಿತರೆ, ಒಂದೂರಲ್ಲಿ ಒಬ್ಬ ವ್ಯಕ್ತಿ ಇದ್ದ. ಅವನು ಬಾಬಾರವರನ್ನು, ಭಗವಂತನನ್ನು ತುಂಬ ಪೂಜಿಸ್ತಾ ಇದ್ದ. ಯಾರಿಗೂ ಕೆಟ್ಟದನ್ನು ಬಯಸ್ತಾ ಇರಲಿಲ್ಲ. ಅವನೊಬ್ಬ ತುಂಬ ಒಳ್ಳೆಯ ವ್ಯಕ್ತಿಯಾಗಿದ್ದ. ಇದರಿಂದ ಅವನಿಗನ್ನಿಸ್ತಾ ಇತ್ತು, ನನಗೆ ಖಂಡಿತ ಸ್ವರ್ಗ ಸಿಗುತ್ತೆ ಅಂತೇಳಿ. ದಿನನಿತ್ಯ ತಮ್ಮ ಕರ್ಮಗಳ ಮಧ್ಯೆನೂ ಭಗವಂತನಿಗೆ, ಗುರುವಿಗೆ ಸೇವೆ ಮಾಡ್ತಾರೋ, ಪೂಜಿಸ್ತಾರೋ, ಆರಾಧಿಸ್ತಾರೋ ಅವ್ರಿಗೆ ಖಂಡಿತ ಸ್ವರ್ಗಕ್ಕೆ ಹೋಗ್ತಾರೆ ಅಂಥೇಳಿ ಅವನು ಅಂದ್ಕೊಂಡಿದ್ದ. ಹಾಗೆ ಯಾರು ಭಗವಂತನನ್ನು ಪೂಜಿಸೋದಿಲ್ವೋ ಅವರಿಗೆ ಖಂಡಿತ ನರಕನೇ ಸಿಗುತ್ತೆ ಅನ್ನೋದು ಅವನ ಒಂದು ಅನಿಸಿಕೆಯಾಗಿತ್ತು. ಇದರ ಮಧ್ಯೆಯೂ ಒಂದೊಂದು ಸಾರಿ ಅವನಿಗೆ ಇನ್ನೊಂದು ತರಹದ ವ್ಯಕ್ತಿಗಳು ಕೂಡ ಎದುರಾಗ್ತಾ ಇದ್ರು. ದೇವರನ್ನ, ಗುರುವನ್ನ ಯಾವುದೇ ಕಾರಣಕ್ಕೂ ನಂಬ್ತಾ ಇರಲಿಲ್ಲ. ಆದರೆ ಒಳ್ಳೆಯ ಕರ್ಮವನ್ನು ಮಾಡ್ತಾಯಿದ್ರು. ಯಾರಿಗೂ ಕೆಟ್ಟದನ್ನು ಬಯಸ್ತಾ ಇರಲಿಲ್ಲ, ಯಾರ ಹೃದಯವನ್ನೂ ಕೂಡ ನೋಯಿಸ್ತಾ ಇರಲಿಲ್ಲ, ಯಾರಿಗೂ ಮೋಸ ಮಾಡುವ ಉದ್ದೇಶವನ್ನು ಹೊಂದಿರಲಿಲ್ಲ. ಒಟ್ಟಾರೆಯಾಗಿ ಕೈಲಾದ ಸಹಾಯವನ್ನು ಅವರು ದಿನನಿತ್ಯ ನೊಂದವರಿಗೆ ಮಾಡ್ತಾ ಇರ್ತಿದ್ರು. ಆದರೆ ದೇವರನ್ನ, ಗುರುವನ್ನ ಯಾವುದೇ ಕಾರಣಕ್ಕೂ ನಂಬ್ತಾನೂ ಇರಲಿಲ್ಲ, ಪೂಜಿಸ್ತಾನೂ ಇರಲಿಲ್ಲ. ಇಂಥವರನ್ನು ನೋಡಿದಾಗ ಈ ವ್ಯಕ್ತಿಗನಿಸ್ತಿತ್ತು, ಹಾಗಾದರೆ ಇಂಥವರಿಗೆ ಯಾವ ಲೋಕ ಸಿಗತ್ತೆ ಅನ್ನೋದು ಇವನ ಒಂದು ಪ್ರಶ್ನೆ ಆಗಿತ್ತು. ಸ್ವರ್ಗ ಅಂತೂ ಇವ್ರಿಗೆ ಸಿಗೋದಿಲ್ಲ, ಯಾಕಂದರೆ ಇವರು ಗುರುವಿನಲ್ಲಿ, ಭಗವಂತನಲ್ಲಿ ನಂಬಿಕೆ ಇಟ್ಟಿಲ್ಲ, ಪೂಜೆ ಆರಾಧನೆಗಳನ್ನು ಮಾಡಿಲ್ಲ. ಹಾಗಂತ ಇವರಿಗೆ ನರಕನೂ ಸಿಗಲ್ಲ, ಯಾಕಂದರೆ ಇವರು ಕೆಟ್ಟ ಕರ್ಮನೂ ಮಾಡ್ತಿಲ್ಲ. ಈ ಪ್ರಶ್ನೆ ಈ ವ್ಯಕ್ತಿಗೆ ಇಂತಹ ಜನರು ಎದುರಾದಾಗಲೆಲ್ಲ ಆ ಪ್ರಶ್ನೆ ಎದುರಾಗ್ತಾನೆ ಇತ್ತು, ಇವರಿಗೆ ಯಾವ ಲೋಕ ಸಿಗತ್ತೆ ಅಂತ ಹೇಳಿ. ಹೀಗೆ ಒಂದು ದಿನ ಇವರ ಬಗ್ಗೆನೇ ಯೋಚಿಸ್ತಾ ಯೋಚಿಸ್ತಾ ಗಾಢವಾಗಿ ನಿದ್ದೆಗೆ ಹೋದ. ಆ ನಿದ್ದೆಯ ಒಂದು ಕನಸಿನಲ್ಲಿ ಇವನೇ ಸತ್ತು ಹೋದ ಹಾಗೆ ಇವನಿಗೆ ಕನಸು ಬಿದ್ದಿದೆ. ಕನಸಿನಲ್ಲಿ ದೇವದೂತರು ಇವನನ್ನ ಸ್ವರ್ಗಕ್ಕೆ ಕರ್ಕೊಂಡು ಬಂದರು. ತಕ್ಷಣ ಅವನು ತನ್ನಂತೆ ಭಗವಂತನನ್ನ ನಂಬಿ ಪೂಜೆ ಮಾಡ್ತಾ ಇದ್ದವ್ರನ್ನ ಅಲ್ಲಿ ನೋಡ್ತಾನೆ. ಹೌದೌದು, ಇವರಿಗೂ ಕೂಡ ನನ್ನಂತೆ ಸ್ವರ್ಗ ಸಿಗಬೇಕಾಗಿತ್ತು, ಹಾಗಾಗಿ ಇವರು ಸ್ವರ್ಗದಲ್ಲೇ ಇದ್ದಾರೆ, ಸರಿ ಇದು ಸರಿ ಅಂತ ಹೇಳಿ ಅವನ ಮನಸ್ಸಿಗೆ ಅವನೇ ಹೇಳ್ಕೊಳ್ತಾನೆ. ಆಗಾಗ ಇವನ ಒಂದು ಪ್ರಶ್ನೆಗೆ ಕಾರಣವಾಗಿದ್ದ ಆ ವ್ಯಕ್ತಿಗಳು ಯಾವ ಲೋಕಕ್ಕೆ ಹೋಗಿರಬಹುದು ಅಂತೇಳಿ ಯೋಚಿಸ್ತಾನೆ. ಅವರಿಗಂತೂ ಸ್ವರ್ಗ ಸಿಕ್ಕಿರೋದಿಲ್ಲ, ಯಾಕಂದರೆ ಅವರು ಭಗವಂತನಲ್ಲಿ, ಗುರುವಿನಲ್ಲಿ ಯಾವುದೇ ರೀತಿ ಒಂದು ವಿಶ್ವಾಸವನ್ನು ಇಟ್ಟಿಲ್ಲ. ಹಾಗಂತ ಅವರು ಕೆಟ್ಟದನ್ನು ಸಹ ಮಾಡಿಲ್ಲ. ಹಾಗಾದರೆ ಅವರು ಯಾವ ಲೋಕಕ್ಕೆ ಹೋಗಿರ್ಬೋದು ಅನ್ನುವ ಪ್ರಶ್ನೆ ಅವನಿಗೆ ಆಗಲೂ ಕೂಡ ಕಾಡ್ತಾನೆ ಇತ್ತು. ಅಂಥ ವ್ಯಕ್ತಿಗಳು ಸ್ವರ್ಗದಲ್ಲಿ ಎಲ್ಲಾದರೂ ಇರ್ಬೋದೇನೋ ಅಂತೇಳಿ ಸ್ವರ್ಗವನ್ನು ಪೂರ್ತಿ ಹುಡುಕಿ ನೋಡ್ತಾನೆ. ಆ ಸ್ವರ್ಗದಲ್ಲಿ ಅಂತಹ ವ್ಯಕ್ತಿಗಳು ಅವನಿಗೆ ಕಾಣಿಸೋದೇ ಇಲ್ಲ. ಆಗ ಅವನು ದೇವದೂತರ ಬಳಿ ಕೇಳ್ತಾನೆ. ಆಗ ಆ ದೇವದೂತರು ಹೇಳ್ತಾರೆ, ಓಹೋ ಅಂಥ ಜನರ, ಅವರಂತೂ ಇನ್ನೂ ನೀಚವಾದ ನರಕ ಲೋಕದಲ್ಲಿ ಇದ್ದಾರೆ ಅಂತ ಹೇಳಿ ಆ ವ್ಯಕ್ತಿಗೆ ದೇವದೂತರು ಹೇಳ್ತಾರೆ. ಇದನ್ನ ಕೇಳಿ ಈ ವ್ಯಕ್ತಿಗೆ ತುಂಬ ಆಶ್ಚರ್ಯವಾಗತ್ತೆ. ಆಗ ದೇವದೂತರು ಹೇಳ್ತಾರೆ, ಸ್ವರ್ಗ ಲೋಕದಲ್ಲೂ ಕೂಡ ಕೆಲವು ಶ್ರೇಣಿಗಳಿವೆ, ಉನ್ನತ, ಮಧ್ಯಮ, ಹಾಗೆ ಕೀಳು ಅನ್ನೋ ರೀತಿಲಿ. ಹಾಗೆ ನರಕದಲ್ಲೂ ಅಷ್ಟೇ ಉತ್ತಮ, ಮಧ್ಯಮ, ಇನ್ನೂ ಕೀಳುಮಟ್ಟದ ಒಂದು ನರಕಲೋಕ ಅಂತ ಇದೆ, ಅಲ್ಲಿ ಇದ್ದಾರೆ ಅಂತ ಹೇಳಿ ಆ ವ್ಯಕ್ತಿಗೆ ದೇವದೂತರು ಇನ್ನೂ ಸಂಕ್ಷಿಪ್ತವಾಗಿ ವಿವರಿಸಿ ಹೇಳ್ತಾರೆ. ಇದೇ ಥರ ಎಷ್ಟೋ ಶ್ರೇಣಿಗಳಿರ್ತವೆ ಅಂತೇಳಿ ದೇವದೂತರಿಗೆ ಹೇಳಿದಾಗ ಆ ವ್ಯಕ್ತಿಗೆ ಅಂತಹ ಜನರನ್ನು ಆ ಒಂದು ಕೀಳಾದ ನರಕದಲ್ಲಿ ನೋಡಬೇಕು ಅನ್ನೋ ರೀತಿಲಿ ಆಸೆ ಆಗತ್ತೆ. ಅಂದರೆ ಅಂತಹ ವ್ಯಕ್ತಿಗಳನ್ನು ನೋಡುವ ಉದ್ದೇಶ ಇದ್ದರೂ ಕೂಡ ಆ ನರಕ ಹೇಗಿರುತ್ತೆ, ಆ ಕೀಳಾದ ನರಕ ಹೇಗಿರುತ್ತೆ ಅನ್ನೋದನ್ನು ನೋಡಬೇಕು ಅನ್ನೋದು ಈ ವ್ಯಕ್ತಿಗೆ ತುಂಬ ಒಂದು ಹೆಬ್ಬಯಕೆ ಆಗ್ಬಿಡತ್ತೆ. ದೇವದೂತರಿಗೆ ಕೇಳ್ತಾನೆ, ನನ್ನನ್ನು ಒಂದು ಸಾರಿ ಆ ಲೋಕಕ್ಕೆ ಕರ್ಕೊಂಡು ಹೋಗಿ ಅಂಥೇಳಿ. ದೇವದೂತರು ಒಪ್ಪೋದಿಲ್ಲ, ಅದು ಸಾಧ್ಯವಿಲ್ಲ ಅಂತಾರೆ. ಆದರೆ ಇವನು ದಿನನಿತ್ಯ ನಮ್ರತವಾಗಿ ಪ್ರಾರ್ಥನೆ ಮಾಡ್ತಾನೆ ಇರ್ತಾನೆ. ಒಂದೇ ಒಂದು ಸಾರಿ ಆ ಲೋಕಕ್ಕೆ ಕರ್ಕೊಂಡೋಗಿ ನೋಡಬೇಕು ಅಂತೇಳಿ ಎಷ್ಟು ಬಾರಿ ವಿನಂತಿ ಮಾಡ್ಕೊಳ್ತಾನೆ ಅಂದರೆ ಆ ದೇವದೂತರು ಕೊನೆಗೂ ಒಪ್ಕೊಂಡು ಆ ಲೋಕಕ್ಕೆ ಕರ್ಕೊಂಡು ಹೋಗ್ಲಿಕ್ಕೆ ಸಿದ್ಧರಾಗ್ತಾರೆ. ಅಂದರೆ ಈ ವ್ಯಕ್ತಿ ಬಯಸ್ತಾ ಇರೋ ಹಾಗೆ ದೇವರನ್ನಂತೂ ನಂಬೋದಿಲ್ಲ, ಗುರುವಿನಲ್ಲಂತೂ ವಿಶ್ವಾಸನೇ ಇಟ್ಟಿಲ್ಲ, ಆದರೆ ಅವರ ಕರ್ಮಗಳಂತೂ ತುಂಬ ಒಳ್ಳೆ ರೀತಿಲಿದ್ವು. ಈಗ ದೇವದೂತರು ಮತ್ತೆ ಆ ವ್ಯಕ್ತಿ ನರಕದ ಒಂದು ಪ್ರಯಾಣವನ್ನು ಶುರು ಮಾಡಿದರು. ಒಂದೊಂದೇ ಸ್ತರ ಕೆಳಗೆ ಬರಲಿಕ್ಕೆ ಶುರು ಮಾಡಿದರು. ಉನ್ನತವಾದ ನರಕದಿಂದ ಅತಿ ಕೆಳಗಿನ ನರಕಕ್ಕೆ ಬರ್ತಾ ಹೋದರು. ಹೀಗೆ ಒಂದೊಂದೇ ಸ್ತರ ಕೆಳಗೆ ಇಳಿತಾ ಇದ್ದ ಹಾಗೆ ಇವರಿಗೆ ಯಾವ ರೀತಿ ಅಂದರೆ ಅನುಭವ ಅದು ಹೇಳಲಿಕ್ಕೆ ಆಗೋದೇ ಇಲ್ಲ. ನರಕ ಅಂತಾರಲ್ಲ, ಅದೇ ರೀತಿ ಇವರಿಗೆ ತಡ್ಕೊಳಕ್ಕಾಗ್ತಾ ಇಲ್ಲ. ಆ ರೀತಿ ಅನುಭವ ಆಗ್ತಾ ಇದ್ರೂ ಕೂಡ ಒಂದೊಂದೇ ಸ್ತರ ಕೆಳಗಿಳಿತಾ ಹೋದರು. ಅತಿಯಾದ ಕೆಟ್ಟ ವಾಸನೆ, ಕೆಟ್ಟ ಪರಿಸರ, ಕೂಗೋದು, ಅಳೋದು, ನರಳೋದು, ನೋವಿನಿಂದ ಸಂಕಟ ಪಡ್ತಾ ಇರೋದು, ಕಿವಿ ಹರಿದೋದ ಅನುಭವ ಆಗ್ತಾ ಇತ್ತು. ಹಾಗೆ ಅವನ ಒಂದು ಸ್ಥಿರತೆ, ಮನಸ್ಸಿನ ಸ್ಥಿರತೆ ಕಳೆದು ಹೋಗ್ತಾ ಇತ್ತು. ಅಷ್ಟರ ಮಟ್ಟಿಗೆ ಅಲ್ಲಿ ಆ ಒಂದು ಘೋರ ಒಂದು ವರ್ತನೆಗಳನ್ನು ಕಂಡು ಅವನಿಗೆ ತುಂಬ ಅಂದರೆ ತುಂಬ ಆಯಾಸನೂ ಆಯಿತು. ಆದರೂ ಅವನು ನೋಡಬೇಕು ಅಂದ್ಕೊಂಡಿರುವ ಆ ಕೆಳಸ್ತರದ ನರಕಕ್ಕೆ ಪಯಣವನ್ನು ಮಾಡ್ತಾನೆ ಇದ್ರು. ಈಗ ಹೋಗ್ತಾ ಇರುವ ಒಂದು ನರಕದ ಅನುಭವವನ್ನೇ ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ, ಇನ್ನೂ ಆ ಕೆಳ ಸ್ತರದ ನರಕ ಯಾವ ರೀತಿ ಇರ್ಬೋದು ಅಂತ ಹೇಳಿ ಮನಸ್ಸಲ್ಲೇ ಊಹೆ ಮಾಡಿಕೊಂಡು ಅವನ ಮನದಲ್ಲಿ ಒಂದು ಸಣ್ಣ ನಡುಕ. ಕೊನೆಗೂ ಈ ನರಕದ ದುರ್ವಾಸನೆ, ಒಂದು ಚೀರಾಟ, ಕೂಗಾಟ, ನರಳಾಟ ಎಲ್ಲವನ್ನ ದಾಟ್ಕೊಂಡು ಆ ಕೆಳಸ್ತರದ ನರಕಕ್ಕೆ ಬಂದಿಳಿದ್ರು. ಅಲ್ಲಿ ನೋಡಿದ್ರೆ ಇವನಿಗೆ ಆಶ್ಚರ್ಯ ಆಗ್ತಾ ಇದೆ, ಇದು ಯಾವ ಥರದಲ್ಲಿ ನೋಡಿದರೂ ಇದು ನರಕದ ಥರ ಕಾಣಿಸ್ತಾ ಇಲ್ಲಲ್ಲ, ಎಷ್ಟು ಪ್ರಶಾಂತವಾಗಿದೆ, ಇದು ಹೇಗೆ ಸಾಧ್ಯ ಅಂದ್ಕೊಳ್ತಲೇ ಆ ನರಕ ಪ್ರವೇಶ ಮಾಡ್ದ. ಕೂಡಲೇ ಸ್ವರ್ಗದ ತರಹ ಅನುಭೂತಿ ಆಯಿತು. ಅಲ್ಲಿ ಅವನು ಯಾವ ವ್ಯಕ್ತಿಗಳ ಬಗ್ಗೆ ಯೋಚಿಸ್ತಾ ಇದ್ನೋ ಅವರಲ್ಲಿ ಅವನಿಗೆ ಕಾಣಿಸಿದ್ರು. ಅಂದರೆ ಒಳ್ಳೆಯ ಸರಿಯಾದ ಕರ್ಮವನ್ನು ಮಾಡ್ತಾ ಇದ್ದ ವ್ಯಕ್ತಿಗಳು. ಈ ವ್ಯಕ್ತಿ ಬೇಗ ಹೋಗಿ ಅವರನ್ನು ಕೇಳ್ತಾನೆ, ಇದು ಎಲ್ಲದಕ್ಕಿಂತ ಕೀಳಾದ ನೀಚ ಮಟ್ಟದ ನರಕದ ಲೋಕವಾಗಿದೆ ಅಂತ ಹೇಳಿ ನನಗೆ ಅನ್ನಿಸ್ತಾನೆ ಇಲ್ಲ. ನನಗೆ ಇಲ್ಲಿಯ ವಾತಾವರಣ ನರಕಕ್ಕಿಂತಲೂ ಕೀಳಾಗಿರ್ಬೇಕಾಗಿತ್ತು ಅಂತ ಹೇಳಿ ಅಂದ್ಕೊಂಡಿದ್ದೆ, ಆದರೆ ಇದು ಸ್ವರ್ಗಕ್ಕೆ ಸಮಾನವಾಗಿದೆಯಲ್ಲ, ಹೇಗೆ? ಅಲ್ಲಿ ಕೆಲವು ಜನ ವಾಸವಾಗಿದ್ರಲ್ಲ, ಅವ್ರು ಹೇಳ್ತಾರೆ, ನಿಮ್ಮ ಪ್ರಶ್ನೆ ಸರಿಯಾಗೇ ಇದೆ, ಸರಿಯಾದ ರೀತಿಯಲ್ಲೇ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಇಲ್ಲಿಯ ಪರಿಸ್ಥಿತಿ ನರಕಕ್ಕಿಂತ ಕೀಳಾಗಿ ಇರಬೇಕಾಗಿತ್ತು. ಆ ಮಾತು ಕೂಡ ಅಷ್ಟೇ ಸತ್ಯ. ಆದರೆ ನಮ್ಮನ್ನ ಇಲ್ಲಿಗೆ ಕರ್ಕೊಂಡು ಬಂದಾಗ ಈ ನರಕವೂ ಕೂಡ ನೀವು ಹೇಗೆ ಊಹೆ ಮಾಡಿದ್ರಲ್ಲ ಅದು ಹಾಗೆ ಇತ್ತು. ನರಕದ ಅನುಭವಕ್ಕಿಂತ ಕೀಳಾಗಿತ್ತು. ನಮ್ಮ ಸುತ್ತ ಜ್ವಾಲಾಮುಖಿಗಳು ಬೆಂಕಿಯನ್ನ ಹೊರಗೆ ಹಾಕ್ತಾ ಇದ್ವು, ಲಾವಾರಸ ತುಂಬಿ ತುಳುಕ್ತಾ ಇತ್ತು. ಆ ಕಾವು ಒಂದ್ ಕಡೆ ಆದರೆ ನಾವು ನಿಂತಿರುವ ಜಾಗದಲ್ಲಿ ಕೊಳಕು ನೀರು ತುಂಬಿತ್ತು. ಆ ಕೊಳಕು ನೀರಲ್ಲಿ ಏನಾದರೂ ಓಡಾಡೋಣ ಅಂದರೆ ಮುಳ್ಳಿದ್ವು. ಆ ಮುಳ್ಳುಗಳು ಆಗಾಗ ಕಾಲನ್ನು ಚುಚ್ಚಿ ವೇದನೆಯನ್ನು ಕೊಡ್ತಾ ಇದ್ವು. ಈ ಎಲ್ಲ ರೀತಿಯ ನರಕದ ಅನುಭವದ ಮಧ್ಯೆನೂ ನಾವೊಂದು ನಿರ್ಧಾರಕ್ಕೆ ಬಂದ್ವಿ, ಈ ನರಕವನ್ನು ಕೂಡ ಸ್ವರ್ಗವಾಗಿಸೋಣ ಅನ್ನೋ ರೀತಿಲಿ. ಆಗ ನಾವು ನಮ್ಮ ಕೈಗಳಿಂದ ಆ ಕೊಳಕು ನೀರನ್ನು ಆ ಒಂದು ಬೆಂಕಿಯ ಮೇಲೆ ಎರಚಲಿಕ್ಕೆ ಶುರು ಮಾಡಿದ್ವಿ. ಇಂತಹ ಸಂದರ್ಭದಲ್ಲಿ ನಮ್ಮ ಕೈಗಳು ನೋವಾದವು, ತುಂಬ ಸುಸ್ತಾಯಿತು. ಆದರೂ ಕೂಡ ಎಡಬಿಡದೆ ನಮ್ಮ ಹೋರಾಟವನ್ನು ಮುಂದುವರಿಸಿದ್ವಿ. ಒಂದು ದಿನ ಆ ಬೆಂಕಿ ಶಾಂತವಾಯಿತು. ಅದರಿಂದ ಹೊರಬಂದ ಲಾವಾರಸದಿಂದ ನಾವು ಕೆಲವು ಶಸ್ತ್ರಗಳನ್ನು ಮಾಡಿಕೊಂಡ್ವಿ. ಆ ಶಸ್ತ್ರದಿಂದ ನಾವು ಭೂಮಿಯನ್ನು ಸ್ವಚ್ಛಗೊಳಿಸಿದ್ವಿ. ಅದೇ ಜ್ವಾಲಾಮುಖಿಯಿಂದ ಹೊರಬಂದ ಧಾತುವಿನಿಂದ ನಾವು ಶಕ್ತಿಯುತವಾದ ಅಸ್ತ್ರಗಳನ್ನು ಮಾಡ್ಕೊಂಡ್ವಿ. ಅದರಿಂದ ಭೂಮಿಯನ್ನು ಹದಗೊಳಿಸಿದ್ವಿ. ಕೊಳಕು ನೀರನ್ನೆಲ್ಲ ಒಂದು ಕಡೆ ಹೋಗಿ ನಿಲ್ಲುವ ಹಾಗೆ ಮಾಡಿದ್ವಿ. ಅದನ್ನು ನಾವು ಗಿಡಗಳಿಗೆ ಗೊಬ್ಬರದ ರೀತಿಯಲ್ಲಿ ಉಪಯೋಗಿಸಿದ್ವಿ. ಈಗ ನೀವೇನು ನೋಡ್ತಾ ಇದ್ದೀರಲ್ಲ, ಅದಕ್ಕೆ ಇದೇ ಶ್ರಮವೇ ಕಾರಣವಾಗಿತ್ತು. ನಾವು ಎಲ್ಲಿಯವರೆಗೂ ನಿಲ್ಲಿಲ್ಲ ಅಂದರೆ ಆ ನರಕವನ್ನು ಕೂಡ ಸ್ವರ್ಗವಾಗಿಸುವ ರೀತಿಯಲ್ಲಿ ನಾವು ಪ್ರಯತ್ನ ಪಟ್ಟಿದ್ದೀವಿ. ಈಗ ನೀವೇನು ನೋಡ್ತಾ ಇದ್ದೀರಲ್ಲ, ಅದಕ್ಕೆ ಇದೇ ಶ್ರಮ ಕಾರಣವಾಗಿದೆ ಅನ್ನೋ ರೀತಿಲಿ ಆ ವ್ಯಕ್ತಿಗಳು ಹೇಳ್ಕೊಳ್ತಾರೆ. ಹಾಗೆ ಇನ್ನೊಂದು ಮಾತನ್ನು ಹೇಳ್ತಾರೆ, ಸತ್ಯ ಏನಂದರೆ ನಮ್ಮನ್ನು ಆ ದೇವರು ಎಲ್ಲೇ ಇಟ್ಟರೂ ಕೂಡ ನಾವು ಆ ನರಕವನ್ನು ಕೂಡ ಸ್ವರ್ಗವಾಗಿ ಮಾಡ್ತಾ ಇದ್ವಿ. ಅನೇಕ ದಿನಗಳಿಂದ ಕಾಡ್ತಾ ಇದ್ದ ಆ ವ್ಯಕ್ತಿಯ ಪ್ರಶ್ನೆಗೆ ಉತ್ತರ ಸಿಕ್ಕಿತ್ತು. ಅಲ್ಲಿಗೆ ಅವನಿಗೆ ಎಚ್ಚರಾಗ್ಬಿಡ್ತು, ಕನಸು ಅಲ್ಲಿಗೆ ಮುಗ್ದಿತ್ತು. ಆದರೆ ಆ ವ್ಯಕ್ತಿ ಕಂಡ ಕನಸು ಅವನ ಆಲೋಚನೆಗೆ ತಕ್ಕ ಹಾಗೆ ಇತ್ತು. ಅವನು ಏನು ದಿನನಿತ್ಯ ಯೋಚಿಸ್ತಾ ಇದ್ನೋ ಅದನ್ನೇ ತನ್ನ ಕನಸಿನಲ್ಲಿ ನೋಡಿದ್ದ. ಆದರೆ ಒಂದೊಂದು ಸತ್ಯ, ಕನಸಿನಲ್ಲಿ ಕೇಳಿದ್ದ ಹಾಗೆ ನೋಡಿದ ಆ ನರಕವನ್ನು ಸ್ವರ್ಗವಾಗಿಸುವ ವಿಚಾರ ಸಂಪೂರ್ಣವಾಗಿ ಆ ವ್ಯಕ್ತಿಯ ಜೀವನವನ್ನೇ ಬದಲಾಯಿಸಿತ್ತು. ಸ್ನೇಹಿತರೆ, ಈ ಕಥೆಯ ಸಾರ ನರಕವನ್ನು ಕೂಡ ಸ್ವರ್ಗವಾಗಿ ಬದಲಾಯಿಸುವ ದೃಷ್ಟಿಕೋನದಿಂದ ನೋಡಬೇಕು ಅಂತೇಳಿ. ನಮಗೆ ಇದರಿಂದ ತಿಳಿಯೋದೇನು ಗೊತ್ತಾ? ಒಳ್ಳೆಯ ಕರ್ಮದಲ್ಲಿ ಭಗವಂತನ ವಾಸವಿದೆ ಅಂತ ಹೇಳಿ. ಸದ್ಗುರುವಿನ ಆಶ್ರಯದಲ್ಲಿದ್ದೀರಾ ಅಂದರೆ ಇಂಥ ವಿಕಾಸನೀಯ ಒಂದು ಫಲಿತಾಂಶವನ್ನು ನಮ್ಮ ಜೀವನವಾಗಿ ಸಕಾರಾತ್ಮಕವಾಗಿ ಗೊಳಿಸ್ತಾ ಹೋಗ್ತಾರೆ ಆ ಕರುಣಾಮಯಿ, ಆ ದಯಾಮಯಿ, ಆ ಪ್ರೇಮಮಯಿ ಸಾಯಿ. ಹಾಗಾಗಿ ನಾವು ಗುರುವಿನ ಶರಣದಲ್ಲಿದ್ದೀವಿ ಅಂದರೆ ನಮ್ಮ ಜೀವನದಲ್ಲಿ ನಾವು ಅತ್ಯುನ್ನತವಾದ ಶ್ರೇಣಿಯನ್ನು ತಲುಪಲಿಕ್ಕೆ ಸುಲಭ ಆಗತ್ತೆ. ಹಾಗೆ ಅದಕ್ಕೆ ಮಾರ್ಗದರ್ಶನ ಹಾಗೆ ರಕ್ಷಣೆ ಎಲ್ಲದರ ಭಾರವನ್ನು ಅವ್ರು ಭರಿಸಿರ್ತಾರೆ. ಕಷ್ಟ ಇಲ್ಲದೆ ಯಾವುದೂ ಸಿಗೋದಿಲ್ಲ, ಶ್ರಮ ಇಲ್ಲದೆ ಇಲ್ಲಿ ಯಾವುದನ್ನು ಕೂಡ ಪಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಆದರೆ ನಮ್ಮ ಹತ್ರ ಒಳ್ಳೆಯ ಕರ್ಮಗಳಿದ್ದರೆ ಖಂಡಿತವಾಗಿಯೂ ಇವ್ಯಾವುದೂ ಕೂಡ ನಮಗೆ ದುಃಖ ಕೊಡೋದಿಲ್ಲ, ನಿರಾಸೆನೂ ತರೋದಿಲ್ಲ, ಕೊರತೆನೂ ಮೂಡಿಸೋದಿಲ್ಲ. ನಮ್ಮ ಈಗಿನ ಪರಿಸ್ಥಿತಿಗಳಿಗೆ ನಮ್ಮ ಪ್ರಾರಬ್ಧ ಕರ್ಮವೇ ಕಾರಣವಾಗಿದೆ. ಅದಕ್ಕೋಸ್ಕರ ಭಗವಂತನನ್ನು ದೂಷಿಸೋದಕ್ಕಿಂತ ಸ್ವರ್ಗ ನರಕ ನಮ್ಮಲ್ಲೇ ಇದೆ ಅನ್ನುವ ವಾಸ್ತವ ಸತ್ಯವನ್ನು ಅರ್ಥ ಮಾಡ್ಕೊಳ್ಳಿ. ಒಬ್ಬೊಬ್ಬರು ಹೇಗಿರ್ತಾರೆ ಅಂದರೆ ಅವ್ರಿಗೆ ಎಂಥದ್ದೇ ಒಂದು ಕೆಟ್ಟ ಪರಿಸ್ಥಿತಿಯಾಗಿ ಸಿಕ್ಕಿರಲಿ, ಅದನ್ನು ಒಂದು ಒಳ್ಳೆಯ ಪರಿಸ್ಥಿತಿಯಾಗಿ ಬದಲಾಯಿಸ್ಕೊಳ್ತಾರೆ. ಮನೆಯಲ್ಲಿ ಮೂರು ಜನ ಅಣ್ಣ ತಮ್ಮರಿರ್ತಾರೆ ಅಂದರೆ ಒಬ್ಬನಿಗೆ ಇಬ್ಬರು ಮೋಸ ಮಾಡಿದರು ಅಂದರೂ ಕೂಡ ಆ ಮೋಸದಲ್ಲೇ ಕೂಡ ಅವನು ಒಂದು ಒಳ್ಳೆಯ ಉನ್ನತಿಯನ್ನು ಸಾಧಿಸಿರ್ತಾನೆ, ಅವನ ಒಂದು ಪ್ರಾಮಾಣಿಕತ್ವದಿಂದ, ಒಂದು ಒಳ್ಳೆಯ ಕರ್ಮದ ಉದ್ದೇಶದಿಂದ. ಅಲ್ಲಿಗೆ ಅವ್ರಿಗಿಂತ ಮೇಲೂ ಇವನು ಉನ್ನತವಾದ ಸ್ಥಾನದಲ್ಲಿರ್ತಾನೆ. ಅವರು ಇವನಿಗೆ ಮೋಸ ಮಾಡಿ ಎಲ್ಲಿರಬೇಕೋ ಅದೇ ಜಾಗದಲ್ಲಿ ನಿಂತಿರ್ತಾರೆ. ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಏರಿಳಿತಗಳಾಗಿರ್ಬೋದು, ಕಷ್ಟ ದುಃಖ ಸಮಸ್ಯೆಗಳಾಗಿರ್ಬೋದು, ಇವೆಲ್ಲವೂ ನಮ್ಮ ಕರ್ಮಗಳ ಫಲವೇ ಆಗಿರ್ತವೆ. ಅದನ್ನು ವಾಸ್ತವವಾಗಿ ಅರ್ಥ ಮಾಡಿಕೊಂಡು ನಾವು ನಿಂತಿರೋ ಜಾಗ ಏನೇ ಇದ್ರೂ ಪರವಾಗಿಲ್ಲ, ನಮ್ಮ ಒಂದು ಒಳ್ಳೆಯ ಉದ್ದೇಶಗಳು ನಮ್ಮನ್ನು ಒಂದು ಒಳ್ಳೆಯ ಉತ್ತಮವಾದ ದಡಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾವೆ ಅನ್ನೋ ರೀತಿಲಿ ಭರವಸೆ ಇಡಿ. ಯಾಕಂದರೆ ಒಳ್ಳೆಯವರ ಜೊತೆ ಕಷ್ಟ ದುಃಖ ಸಮಸ್ಯೆಗಳನ್ನು ಎದುರಿಸಿ ಕ ಕರ್ಮಗಳನ್ನು ಕಳ್ಕೊಳ್ಬೇಕು ಅಂತೇಳಿ ಹೋರಾಟ ಮಾಡ್ತಾ ಇರೋರ ಜೊತೆ ಯಾವಾಗಲೂ ಗುರು ಇರ್ತಾರೆ. ಯಾವಾಗಲೂ ಅವರ ಮಾರ್ಗದರ್ಶನ ನಮ್ಮ ಜೊತೆ ನಮಗೆ ಸಿಗ್ತಾನೆ ಇರುತ್ತೆ. ಅದನ್ನು ನಾವು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡು ಅವರ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿಸಿ ನಮ್ಮನ್ನು ನಾವು ಸೆರೆಂಡರ್ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಕೆಲವು ತೀರ್ಮಾನಗಳನ್ನು ತಗೊಂಡಾಗ ಖಂಡಿತ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಂದ ಹೊರಗೆ ಬರ್ಬೋದು. ಅಂದರೆ ನಿಮಗೆ ಏನೋ ಒಂದು ನರಕದ ಅನುಭವ ಮಾಡಿಸ್ತಾ ಇದೆಯಲ್ಲ, ಅದನ್ನು ನೀವೇ ಸ್ವರ್ಗವಾಗಿಸ್ಕೊಳ್ಬೋದು. ಅಳ್ತಾ ಕೂತ್ರೆ ಆಗೋದಿಲ್ಲ ಅಂತೇಳಿ ದುರ್ಬಲತೆಗೆ ಜಾರ್ತಾ ಹೋದರೆ, ಹಾಗೆ ಪರಿಸ್ಥಿತಿಯನ್ನು ಬದಲಾಯಿಸೋಕ್ಕಾಗೋದೇ ಇಲ್ಲ ಅಂಥೇಳಿ ಧೃತಿಗೆಟ್ಟು ಕಂಗೆಟ್ಟು ಆತ್ಮಹತ್ಯೆ ಮಾಡಿಕೊಂಡ್ರೆ, ನನ್ನಿಂದ ಸಾಧ್ಯನೇ ಇಲ್ಲ ಅಂತೇಳಿ ನೀವು ಸೋಲೊಪ್ಕೊಂಡ್ರೆ, ನಿಮಗೆ ಸಿಕ್ಕ ಜನ್ಮವನ್ನು, ಜೀವನವನ್ನು, ಹಣೆ ಬರಹವನ್ನು ಎಲ್ಲವನ್ನ ಹೀಯಾಳಿಸ್ತಾ ಪದೇ ಪದೇ ಅವುಗಳಿಗೆ ದೋಷವನ್ನು ಕೊಡ್ತಾ ಭಗವಂತನನ್ನು ನಿಂದಿಸ್ತಾ ಹೀಗೆ ಇಡೀ ಜೀವನ ವ್ಯರ್ಥ ಆಗಿ ಹೋಗುತ್ತೆ ಅಲ್ವಾ? ಯಾವುದೂ ಕೂಡ ಇಲ್ಲಿ ಸರಿಯಾಗಿ ಸಿಗೋದಿಲ್ಲ. ಅದನ್ನು ನಾವು ಸರಿಪಡಿಸ್ಕೊಳ್ಬೇಕು. ಹೆಂಡತಿ ಗಂಡನನ್ನು, ಕುಟುಂಬವನ್ನು, ಗಂಡ ಹೆಂಡತಿಯನ್ನು, ಮಕ್ಕಳನ್ನು, ಈ ರೀತಿಯಾಗಿ ನಾವು ಯಾವ ಸಂಬಂಧದಲ್ಲಿರ್ತೀವೋ, ಯಾವ ಕೆಲಸದಲ್ಲಿರ್ತೀವೋ, ಯಾವುದು ನಮಗೆ ಸಮಸ್ಯೆ ಮಾಡ್ತಾ ಇದೆಯೋ ಅದನ್ನು ನಾವು ಸರಿಪಡಿಸ್ಕೊಳ್ತಾ ಹೋಗಬೇಕು. ಎಲ್ಲದೂ ಸರಿಯಾಗಿ ಯಾವುದೇ ಕಾರಣಕ್ಕೂ ಸಿಗೋದಿಲ್ಲ. ಹಾಗಾಗಿ ವಾಸ್ತವ ಸತ್ಯವನ್ನು ಅರ್ಥ ಮಾಡಿಕೊಂಡು ದುರ್ಬಲತೆಗೆ ಜಾರೋದನ್ನು ಬಿಟ್ಟು ಧೈರ್ಯವಾಗಿ ಮುಂದೆ ಸಾಗಿ. ನಿಮ್ಮ ಪರಿಸ್ಥಿತಿಗಳು ಬದಲಾಗ್ತವೆ. ಅವುಗಳನ್ನು ಬದಲಾಯಿಸುವ ಶಕ್ತಿ, ಆತ್ಮವಿಶ್ವಾಸ ನಿಮ್ಮಲ್ಲಿದೆ. ಖಂಡಿತವಾಗಿಯೂ ನೀವು ಪ್ರಯತ್ನ ಪಟ್ಟರೆ ನಿಮ್ಮ ಎದುರಿಗಿರುವ ಎಂಥದ್ದೇ ಸಮಸ್ಯೆ ಆಗಿರಲಿ, ಪರಿಸ್ಥಿತಿಯಾಗಿರಲಿ, ಅದನ್ನು ಬದಲಾಯಿಸ್ತೀರಿ. ಎಂಥದ್ದೇ ವ್ಯಕ್ತಿ ನಿಂತಿರಲಿ, ನಿಮ್ಮ ತಾಳ್ಮೆ, ಸಂಯಮದಿಂದ, ಪ್ರೀತಿಯಿಂದ, ಕಾಳಜಿಯಿಂದ ಅವರನ್ನು ಒಂದಲ್ಲ ಒಂದು ರೀತಿ ನೀವು ಬದಲಾಯಿಸ್ತೀರಾ. ಇದೇ ನಿಮ್ಮ ಆತ್ಮದ ಉದ್ದೇಶ ಆಗಿರ್ಬೋದು ಅಲ್ವಾ? ಈ ಜನ್ಮದ ಉದ್ದೇಶವೂ ಅದೇ ಆಗಿರ್ಬೋದು. ಆ ಕೆಲಸವನ್ನು ನಾವಿಲ್ಲಿ ಅಚ್ಚುಕಟ್ಟಾಗಿ ಮಾಡಲೇಬೇಕು. ಭಗವಂತನ ಆಟದಲ್ಲಿ ನಾವು ಪಾತ್ರಧಾರಿಗಳಷ್ಟೇ ಅಲ್ವಾ ಸ್ನೇಹಿತರೆ? ನಿಲ್ಬೇಡಿ, ಧೈರ್ಯವಾಗಿ ಮುಂದೆ ಹೋಗಿ, ಸಕಾರಾತ್ಮಕವಾಗಿ ಯೋಚಿಸಿ, ಒಳ್ಳೆಯ ಕರ್ಮದ ಉದ್ದೇಶವನ್ನು ಮನಸ್ಸಲ್ಲಿ ಮೂಡಿಸ್ಕೊಳ್ಳಿ. ನಿಮ್ಮ ದೃಷ್ಟಿಕೋನವನ್ನು ಸರಿಯಾದ ದಿಕ್ಕಿನಲ್ಲಿ ತಗೊಂಡು ಹೋಗಿ. ಖಂಡಿತವಾಗಿಯೂ ನಿಮ್ಮ ಒಂದು ಈ ಯೋಜನೆಗಳು, ಯೋಚನೆಗಳು ನಿಮಗೆ ಉತ್ತಮವಾದ ದಡದ ಬಳಿಯೇ ಕರ್ಕೊಂಡು ಹೋಗ್ತವೆ. ನಿಧಾನವಾಗಿ ಈ ನಿಮ್ಮ ಬದಲಾವಣೆಯ ಹೆಜ್ಜೆಗಳು ನಿಮ್ಮ ಕೆಲವು ಅಸ್ತವ್ಯಸ್ತ ಪರಿಸ್ಥಿತಿಗಳನ್ನು ಬದಲಾಯಿಸ್ತವೆ. ಬೇರೆ ಯಾರೂ ಬರೋದಿಲ್ಲ ನಿಮ್ಮ ನರಕದಂಥ ಜೀವನವನ್ನು ಸ್ವರ್ಗವಾಗಿಸ್ಲಿಕ್ಕೆ. ಅದನ್ನು ನಿಮ್ಮ ಒಂದು ಸಕಾರಾತ್ಮಕ ಯೋಜನೆಗಳು, ಒಳ್ಳೆಯ ಉದ್ದೇಶ, ಒಳ್ಳೆಯ ಕರ್ಮದೊಂದಿಗೆ ನೀವೇ ಸ್ವರ್ಗವಾಗಿಸ್ಕೊಳ್ಬೇಕು. ಹಾಗಾಗಿ ಸ್ನೇಹಿತರೆ, ನಿಮ್ಮ ಜೀವನವನ್ನೇ ಆಗಿರ್ಬೋದು, ನಿಮ್ಮ ಜನ್ಮವನ್ನೇ ಆಗಿರ್ಬೋದು, ನಿಮಗೆ ಸಿಕ್ಕ ಕೆಲವು ಪರಿಸ್ಥಿತಿಗಳನ್ನು, ಅನುಭವಗಳನ್ನು ನಿಂದಿಸದೆ, ಹೀಯಾಳಿಸದೆ ನೀವು ಮುಂದೆ ಹೋಗಿ. ದೃಢವಾದ ಮನಸ್ಥಿತಿಯೊಂದಿಗೆ, ನಿಮ್ಮ ಒಂದು ಸಕಾರಾತ್ಮಕ ಆಲೋಚನೆಯೊಂದಿಗೆ ಖಂಡಿತ ನಿಮ್ಮ ಜೀವನ ಸ್ವರ್ಗದಂಥ ಅನುಭವದೊಂದಿಗೆ ಬದಲಾಗಲಿಕ್ಕೆ ಬಾಬಾ ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾ ಇದ್ದಾರೆ. ಅದೇ ಒಂದು ದಾರಿಯಲ್ಲಿ ನಿಮ್ಮನ್ನು ಕೈ ಹಿಡಿದು ನಡೆಸ್ತಾ ಇದ್ದಾರೆ. ಖಂಡಿತ ನಿಮ್ಮ ದೃಢವಾದ ವಿಶ್ವಾಸ ನಿಮ್ಮನ್ನು ಎಂದಿಗೂ ಸೋಲಿಸೋದಿಲ್ಲ. ನಿಮಗೆ ಸ್ವಲ್ಪ ಏರಿಳಿತಗಳಾಗ್ತಾ ಇದ್ದಾವೆ, ಕಷ್ಟಗಳಾಗ್ತಾ ಇದ್ದಾವೆ ಪ್ರಾಮಾಣಿಕವಾದ ಹಾಗೆ ಸತ್ಯವಾದ ದಾರಿಯಲ್ಲಿ ಸಾಗಬೇಕಾದ್ರೆ, ಆದರೆ ಖಂಡಿತ ಜಯ ನಿಮಗೆ ಸಿಗೋದು ಉನ್ನತವಾದ ನೆಮ್ಮದಿಯೊಂದಿಗೆ. ಸ್ನೇಹಿತರೆ, ಈ ಹೊಸ ವರ್ಷವನ್ನು ಹೇಗೆ ನೀವು ಶುರು ಮಾಡಬೇಕು ಅನ್ನೋದು ಈ ಕಥೆಯಿಂದ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಹಾಗಾಗಿ ಕೆಟ್ಟದನ್ನಾಗಿರ್ಬೋದು, ಕೆಟ್ಟ ವಿಚಾರಗಳನ್ನಾಗಿರ್ಬೋದು, ಅವರಿವರ ಮೇಲಿನ ದ್ವೇಷ, ಶತ್ರುತ್ವ, ಇವೆಲ್ಲವನ್ನು ಬಿಗಿಯಾಗಿ ನಿಮ್ಮ ಹಿಡಿತದಲ್ಲಿ ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳದೆ ಆಲಸ್ಯವನ್ನು, ಸೋಮಾರಿತನವನ್ನು, ನನ್ನಿಂದ ಆಗೋದಿಲ್ಲ ಅನ್ನುವ ದುರ್ಬಲತೆಯ ಭಾವವನ್ನು ಎಲ್ಲವನ್ನ ಇಲ್ಲೇ ಬಿಟ್ಟು ಹೊಸ ವರ್ಷಕ್ಕೆ ನನ್ನಿಂದ ಸಾಧ್ಯ, ನನ್ನ ನರಕದಂಥ ಜೀವನವನ್ನು ಕೂಡ ನಾನು ಸ್ವರ್ಗವಾಗಿಸ್ಕೊಳ್ತೀನಿ, ಅದಕ್ಕೆ ನನ್ನ ಗುರು ನನಗೆ ಸಹಾಯ ಮಾಡ್ತಾರೆ, ಅವರ ಪಾದಗಳಲ್ಲಿ ನಾನು ಸಮರ್ಪಣೆಯಾಗಿದ್ದೀನಿ, ಸೆರೆಂಡರ್ ಆಗಿದ್ದೀನಿ, ಅವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಾನು ಸಾಕ್ತೀನಿ, ಒಳ್ಳೆಯ ಕರ್ಮಗಳ ಉದ್ದೇಶವನ್ನೇ ಹೊಂದುತ್ತೀನಿ, ನನ್ನ ಸ್ವರ್ಗವನ್ನು ನಾನೇ ರೂಪಿಸಿಕೊಳ್ತೀನಿ ಅನ್ನುವ ವಿಶ್ವಾಸದೊಂದಿಗೆ ಹೊಸ ವರ್ಷದ ಆರಂಭ ಮಾಡಿ. ಖಂಡಿತ ನಿಮ್ಮ ಅನೇಕ ರೀತಿಯ ಒಳ್ಳೆಯ ಉದ್ದೇಶಗಳು ನಿಮಗೆ ಮುಂದಿನ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ ನಿಮ್ಮ ಒಂದು ಕನಸುಗಳು, ಇಚ್ಛೆಗಳು ಪೂರ್ಣಗೊಳ್ಳುವಲ್ಲಿ ನಿಮಗೆ ಖಂಡಿತವಾಗಿಯೂ ಬ್ಲೆಸ್ಸಿಂಗ್ ಮಾಡ್ತವೆ. ಆಶೀರ್ವಾದ, ಕೃಪೆ ನಿಮಗೆ ನಿರಂತರವಾಗಿ ಬ್ರಹ್ಮಾಂಡದಿಂದ, ಪ್ರಕೃತಿಯ ಶಕ್ತಿಗಳಿಂದ, ಎಲ್ಲ ಒಂದು ದೈವತ್ವದ ಗುಣಗಳಿಂದ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ದೇವರು ಇಲ್ಲಿ ಇದ್ದಾರೆ. ಕೆಟ್ಟದು ಇದೆ ಅಂದರೆ ಒಳ್ಳೆಯದು ಇದೆ ಅಲ್ವಾ? ಹಾಗಾಗಿ ಎಷ್ಟೇ ಕಷ್ಟ ಬಂದರೂ ಒಳ್ಳೆಯದ್ರ ಜೊತೆ ನಾವೆಲ್ಲ ಸಾಗೋಣ. ನಿಮ್ಮ ಹೊಸ ವರ್ಷದ ಆರಂಭ ಹೇಗಿರಬೇಕು ಅಂತೇಳಿ ನಿಮಗೆ ಈ ಕಥೆಯಿಂದ ತಿಳಿದಿದೆ ಅಂತೇಳಿ ಅಂದ್ಕೊಳ್ತೀನಿ. ಹಾಗಾದರೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಯಾರಿಗಾದರೂ ಶೇರ್ ಮಾಡಬೇಕು ಅಂತೇಳಿ ನಿಮಗೆ ಅನಿಸಿದರೆ ಖಂಡಿತ ಶೇರ್ ಮಾಡಿ. ಹಾಗೆ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.